ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ಅಜ್ಜಿ ಊರಿಗೆ ಹೋಗಿದ್ದೆ. ಅಜ್ಜಿ ಊರಲ್ಲಿ ಒಂದು ಸಾವಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಅಜ್ಜಿ ಊರು ತುಂಬ ದೊಡ್ಡ ಊರು. ಸೊ ಹಾಗಾಗಿ ನಮ್ಮ ಕಡೆ ಸಾವಿಗಂತೂ ತುಂಬ ಜನ ಸೇರ್ತಾರೆ. ಯಾರು ತೀರೋಗಿರೋದು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ.
ಅವ್ವ ಅದ್ರ ಮೇಲೆ ಹೋದೆ
ಇವತ್ತು ತೀರೋಗಿರೋದು ಇವನು. ನಮ್ಮ ಅಮ್ಮ ಇದ್ದಾರಲ್ವ, ಅವರ ದೊಡ್ಡಪ್ಪನ ಮೊಮ್ಮಗ. ನನಗೂ ಕೂಡ ಸಂಬಂಧದಲ್ಲಿ ಮಗನೇ ಆಗಬೇಕು. ದಯವಿಟ್ಟು ಯಾಕೆ ಸತ್ತ, ಏನಾಗಿತ್ತು ಅಂತ ಕೇಳಬೇಡಿ. ಯಾಕಂದರೆ ಅವ್ರ ಮನೆಯವ್ರಿಗೆ ಹೇಳ್ಕೊಳ್ಳೋಕೆ ಇಷ್ಟ ಇರುತ್ತೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಹೇಳ್ತಿಲ್ಲ ಅಷ್ಟೆ. ಕೆಲವೊಬ್ಬರು ಆ್ಯಕ್ಸಿಡೆಂಟ್ನಲ್ಲಿ ತೀರೋಗಿರ್ತಾರೆ, ಕೆಲವೊಬ್ಬರು ಏನೋ ಹುಷಾರಿಲ್ಲದೆ ತೀರೋಗಿರ್ತಾರೆ, ಕೆಲವೊಬ್ಬರು ತಮ್ಮ ಕೈಯಾರೆ ಮಾಡ್ಕೊಂಡಿರ್ತಾರೆ. ಅದನ್ನೆಲ್ಲ ನಾನು ಹೇಳೋದಕ್ಕಾಗಲ್ಲ. ನಾನಿವತ್ತು ಅಜ್ಜಿ ಊರಿಗೆ ಹೋಗಿದ್ದ ಕಾರಣ ಹೇಳಬೇಕಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೆ. ಸಾವು ಮುಗಿಸ್ಕೊಂಡು ನಾವು ಅಜ್ಜಿ ಮನೆಗೆ ಬಂದ್ವಿ. ಇದು ನಮ್ಮ ಕೊನೆ ಮಾವನ ಮನೆ.
ಎಷ್ಟಾಗುತ್ತೆ ಅದವ್ರೆ?
ಎಂಬತ್ತು ಸಾವಿರ ರೂಪಾಯಿ ಶ್ರುತಿ ಮಾತಾಡಿರೋದಕ್ಕೆ.
ಹಾಂ,
ಸೀಟು ಇದು ಎಲ್ಲ ಅವ್ರದ್ದೇನೆ.
ಇವರಿವತ್ತು ಹಲಕ್ ಸೇವೆ ಮಾಡಿಸ್ತಾ ಇದ್ದಾರೆ. ನೀರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದ್ರ ಚಂದಕ್ಕೇನೆ ವಿಡಿಯೋ ಮಾಡ್ಕೋಬೇಕನ್ನಿಸ್ತು.
ಬದನೆಕಾಯಿ ಕಿತ್ಕೊಡ್ಲಾ?
ಇಲ್ಲ ಇಲ್ಲ ಬೇಡ, ಚೆನ್ನಾಗಿ ಕಾಣಿಸ್ತೈತೆ ಅಂತ ವಿಡಿಯೋ ಮಾಡ್ಕೊಂಡು.
ನಮ್ಮ ಮಾವನ ಮನೆ ಹತ್ರ ಬದನೆಕಾಯಿ ಗಿಡ ಇದೆ. ಬದನೆಕಾಯಿ ಗಿಡ ತುಂಬ ಬಿಟ್ಟಿತ್ತು, ಜೊತೆಗೆ ಗುಲಾಬಿ ಹೂವು ಕೂಡ ಗಿಡ ತುಂಬ ಬಿಟ್ಟಿದೆ. ಇವಾಗ ಮಳೆ ಬಂದಮೇಲೆ ಎಲ್ಲ ಕಡೆ ಗಿಡಗಳೆಲ್ಲ ಚಿಗುರ್ತಾ ಇದೆ. ಇದು ದೇವಸ್ಥಾನ ಇದೆ ನಮ್ಮ ಅಜ್ಜಿ ಮನೆ ಮುಂದೆಗಡೆನೆ. ಮುಂದೆ ಅಂದರೆ ಸ್ವಲ್ಪ ಪಕ್ಕ ಇದೆ, ರವಳೇಶ್ವರ ದೇವಸ್ಥಾನ ಅಂತ. ಆ ದೇವಸ್ಥಾನದ ಮುಂದೆ ಕೂಡ ಹೂ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಅಜ್ಜಿ ಊರಿನಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಸುಗಳನ್ನ ಸಾಕಿದ್ದಾರೆ. ಹಾಗಾಗಿ ಅಲ್ಲಲ್ಲೇ ಒಂದೊಂದು ತಿಪ್ಪೆಗಳನ್ನ ಹಾಕ್ಕೊಂಡಿದ್ದಾರೆ. ಎಷ್ಟು ದೊಡ್ಡದಾಗಿ ಮನೆ ಕಟ್ಟಿರಲಿ ಅವ್ರ ಮನೆಗಳಲ್ಲಿ ಇಲ್ಲಿ ನೋಡಿ, ಇಲ್ಲೊಂದು ಮನೆ ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ. ಆದರೂ ಸಹ ಅವ್ರ ಮನೇಲಿ ಆಡುಗಳನ್ನ ಸಾಕಿದ್ದಾರೆ. ಒಂದು ಶೆಡ್ ಥರ ಮಾಡಿ, ಅದು ಕೆಳಗಡೆ ಎಲ್ಲ ಮೇಲ್ಗಡೆ ಶೀಟ್ ಹಾಕ್ಕೊಂಡು ಶೆಡ್ ಥರ ಮಾಡಿ ಆಡು ಕುರಿಗಳನ್ನ ಸಾಕಿದ್ದಾರೆ. ಅಯ್ಯೋ, ನಮ್ದು ಇಷ್ಟು ದೊಡ್ಡ ಮನೆ ಇದೆ, ನಮ್ಮ ಹತ್ರನೇ ಅಷ್ಟು ದುಡ್ಡು ಕಾಸಿದೆ, ನಾವೇನಕ್ಕೆ ಇದೆಲ್ಲ ಸಾಕಬೇಕು ಅಂತ ಅವ್ರಿಗೆ ಅನ್ಸಲ್ಲ. ತುಂಬ ಶ್ರಮಜೀವಿಗಳು. ಅವ್ರು ಎಷ್ಟೇ ಶ್ರೀಮಂತರಾಗಿದ್ರು ಸಹ ಕೆಲವು ಪ್ರಾಣಿಗಳನ್ನ ಸಾಕೊಂಡಿರ್ತಾರೆ. ಹಳ್ಳಿ ಅನ್ನೋದಷ್ಟೇ, ಮನೆಗಳು ಮಾತ್ರ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಇಲ್ಲಿ ನೋಡಿ, ಎರಡು ಅವಳಿ ಮನೆ ಇದೆ, ಸೇಮ್ ಒಂದೇ ಥರ ಮನೆ ಮಾಡ್ಕೊಂಡಿದ್ದಾರೆ. ಮುಂದೆ ಮನೆ ಕೂಡ ಹಾಗೆ ಇದೆ, ಹಿಂದೆ ಮನೆ ಕೂಡ ಹಾಗೆ ಇದೆ. ನಮ್ಮಮ್ಮನಂತೂ ಎಲ್ಲ ಮನೆಯವರು ಬನ್ನಿ ಕಾಫಿ ಕುಡಿ ಬನ್ನಿ, ಬನ್ನಿ ಊಟ ಮಾಡಿ ಬನ್ನಿ ಅಂತ ಕರೀತಾ ಇರ್ತಾರೆ. ನೋಡಿ, ಇದು ಆಲದ ಮರ. ಆಲದ ಮರದ ಬೇರುಗಳು ನೋಡಿ. ಇವಾಗ ನಾವು ಚಿಕ್ಕವರಾಗಿದ್ದಾಗ ಇಲ್ಲೆಲ್ಲ ಉಯ್ಯಾಲೆ ಆಡ್ತಿದ್ವಿ. ಅಂದರೆ ಆಲದ ಮರದ ಬೇರುಗಳಲ್ಲಿ ಉಯ್ಯಾಲೆ ಆಡ್ತಿದ್ವಿ.
ನಾಲ್ಕು ದಿವಸ ತೆನೆ ಹ್ಞೂ ಹೊಸ ತೆನೆಯಾಗದು.
ಹಸುನ ಇದು?
ಮಾಡಸ.
ಹಾಂ.
ನೋಡಿ, ಇಲ್ಲಿ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಹಸುಗಳನ್ನ ಕಟ್ಟಿದ್ದಾರೆ. ಜೊತೆಗೆ ಸೆಂಟ್ರಿಂಗ್ ಸಾಮಾನುಗಳನ್ನ ಹಾಕ್ಕೊಂಡಿದ್ದಾರೆ. ಇಲ್ಲಿ ಸೆಂಟ್ರಿಂಗ್ ಕೆಲಸ ಮಾಡ್ತಾರೆ, ಹಾಗಾಗಿ ಇಲ್ಲೆಲ್ಲ ಇದೆಲ್ಲ ಸೆಂಟ್ರಿಂಗ್ ಸಾಮಾನುಗಳು, ಅಂದರೆ ಬಿಲ್ಡಿಂಗ್ಗಳು ಕಟ್ತಾರಲ್ವ, ಅದಕ್ಕೆ ಸೆಂಟ್ರಿಂಗ್ ಹಾಕೋದಕ್ಕೆ ಹೋಗ್ತಾರೆ. ನಮ್ಮಣ್ಣ ಕೂಡ ಅದೇ ಕೆಲಸ ಮಾಡ್ತಾನೆ, ನಮ್ಮ ದೊಡ್ಡಮ್ಮನ ಮಗ. ಇವಾಗ ನಾವು ಹೋಗ್ತಿರೋ ದೊಡ್ಡಮ್ಮನ ಮನೆಗೆ. ನಿಮಗೆ ಮೊದಲೇ ಹೇಳಿದ್ದೀನಿ, ನಮ್ಮ ದೊಡ್ಡಮ್ಮನ ಮನೆ ಮತ್ತು ನಮ್ಮ ಅಜ್ಜಿ ಊರು ಎರಡೂ ಒಂದೇನೆ ಅಂತ. ನಮ್ಮ ದೊಡ್ಡಮ್ಮನ ಕೂಡ ಒಂದೇ ಊರಿಗೆ ಮದುವೆ ಮಾಡಿರೋದು. ನಾನು ಇವತ್ತು ವೀಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಹಾಗಾಗಿ ನಾನು ಈ ಥರ ವೀಡಿಯೋ ಮಾಡ್ಕೊಂಡಿದ್ದೀನಿ. ವೈಡಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಅದು ಇನ್ಸ್ಟಾಗೆ ಒಂದು ಶಾರ್ಟ್ ವೀಡಿಯೋ ಹಾಕೋಣ, ಒಂದು ರೀಲ್ಸ್ ಹಾಕೋಣ ಅಂತ ಅಂದ್ಕೊಂಡು ನಾನು ಈ ಥರ ವೀಡಿಯೋ ಮಾಡ್ಕೊಂಡಿದ್ದು. ಇಲ್ಲಿ ದೊಡ್ಡಮ್ಮನ ಮನೆ ಹತ್ರ ಪರಂಗಿ ಮರ ಒಂದೆರಡು ಹಾಕ್ಕೊಂಡಿದ್ದಾರೆ. ನಾವು ಹೋದಾಗೆಲ್ಲ ಪರಂಗಿ ಹಣ್ಣು ಕೊಡ್ತಾ ಇರ್ತಾರೆ. ಜೊತೆಗೆ ನುಗ್ಗೆ ಮರ ಕೂಡ ಹಾಕ್ಕೊಂಡಿದ್ದಾರೆ. ಇರೋದು ಸ್ವಲ್ಪ ಜಾಗದಲ್ಲೇ ಎಲ್ಲ ಗಿಡಗಳನ್ನು ಬೆಳೆದಿದ್ದಾರೆ. ನಮ್ಮ ಮಾವನ ಮನೇಲಿ ಪಲಾವ್ ಮಾಡ್ತಿದ್ರು, ತಿಂದ್ಕೊಂಡು ಹೋಗಿ ಅಂತ ಹಿಂಸೆ ಮಾಡಿದ್ರು. ನಾವೇನೇ ಟೈಮ್ ಆಗುತ್ತೆ ಬೇಗ ಹೋಗೋಣ ಅಂದ್ಕೊಂಡು ಬಂದ್ವಿ. ದೊಡ್ಡಮ್ಮನ ಮನೇಲೂ ದೋಸೆ ಮಾಡಿದ್ರಂತೆ ಬೆಳಗ್ಗೆ, ದೋಸೆನೇ ಹಾಕ್ಕೊಡ್ತೀನಿ ತಿನ್ನಿ ಅಂತ ಹೇಳಿದ್ರು. ನಮ್ಮಮ್ಮ ಅಂತೂ ಸಾವಿಂದ ಬಂದ ಮೇಲೆ ಸ್ನಾನ ಮಾಡದೆ ಎಲ್ಲೂ ತಿನ್ನೋದಿಲ್ಲ, ಹಾಗಾಗಿ ಅವ್ರು ತಿನ್ನಲಿಲ್ಲ. ಅಯ್ಯೋ ಅವರು ತಿಂತಿಲ್ವಲ್ಲ ನನಗೂ ಬೇಡ ಅಂತ ನಾನು ತಿನ್ನಲಿಲ್ಲ. ಇಲ್ಲೆಲ್ಲ ನೀಲಗಿರಿ ಮರಗಳನ್ನ ಹಾಕ್ಕೊಂಡಿದ್ದಾರೆ ನೋಡಿ ಹಿಂದೆ, ನಮ್ಮ ದೊಡ್ಡಮ್ಮನ ಮನೆ ಹಿಂದೆ. ನನ್ನ ಹೊಸ ಫೋನಲ್ಲಿ ಇದೇ ಫಸ್ಟ್ ವೀಡಿಯೋ ಮಾಡ್ತಾ ಇರೋದು. ನನ್ನ ಅಪ್ಪನ ಬಗ್ಗೆ ಫಸ್ಟ್ ವೀಡಿಯೋ ಮಾಡೋಣ, ಅದನ್ನೇ ಫಸ್ಟ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಊರಿಗೆ ಬಂದೆ ಅಲ್ವಾ, ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ಅಣ್ಣನ ಮನೆ ಒಳಗಡೆ ನಿಮಗೆ ಆಲ್ರೆಡಿ ತೋರಿಸಿದ್ದೆ, ಬುದ್ಧಂದು ಸ್ಟ್ಯಾಚು ಇರುವಂತಹ ಫೋಟೋವನ್ನು ಹಾಕ್ಸಿದ್ದಾನಂತ. ಆದರೆ ನಾನು ಒಳಗಡೆ ಹೋಗೋ ಹಾಗಿಲ್ಲ, ಯಾಕಂದರೆ ಸಾವಿಂದ ಬಂದಿದ್ದೆ ಅಲ್ವಾ. ನಾನಿಲ್ಲಿ ಸ್ನಾನ ಮಾಡ್ಕೊಳ್ಳೋದಕ್ಕೆ ಬಟ್ಟೆ ಏನು ಇಟ್ಟಿಲ್ಲ, ನನ್ನ ದೊಡ್ಡಮ್ಮನ ಮನೆಗೆ ಜಾಸ್ತಿ ಹೋಗಲ್ವಲ್ಲ, ಹಾಗಾಗಿ ನಾನು ಸ್ನಾನ ಮಾಡ್ಕೊಳ್ಳಿಲ್ಲ, ಊರಿಗೆ ಬಂದು ಮಾಡ್ಕೊಂಡಿದ್ದು. ಇಲ್ಲಿ ನೋಡಿ, ಈ ಮರದಲ್ಲಿ ಒಂದು ಎಲೆ ಕೂಡ ಇಲ್ಲ, ಆದರೂ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಂತ. ಪ್ರಕೃತಿನೇ ಹಾಗೆ, ಹೇಗಿದ್ರೂ ಇದು ಸುಂದರವಾಗಿ ಕಾಣಿಸ್ತಿರುತ್ತೆ. ನಾನು ಶಾರ್ಟ್ ವಿಡಿಯೋಗೆ ಒಂದೆರಡು ಲೈನ್ಸ್ ಬರೆದು ಹಾಕೋಣ ಅಂತ ಅಂದ್ಕೊಂಡು ಇದನ್ನು ವಿಡಿಯೋ ಮಾಡಿಕೊಂಡೆ. ಆಮೇಲೆ ನಿಮ್ಗೆ ಈ ಮರ ಗೊತ್ತಾ? ಇದು ಗೊಬ್ಳಿ ಮರ. ಇದರಲ್ಲಿ ಮುಳ್ಳಿರುತ್ತೆ. ಈ ಥರ ಮರಗಳು ಊರೊಳಗಡೆ ಸಿಗೋದು ಅಪರೂಪ. ಆವಾಗ ನಮ್ಮೂರಿನಲ್ಲಿ ಒಂದು ದೊಡ್ಡ ಮರ ಇತ್ತು, ಅದ್ರ ಮೇಲ್ಗಡೆ ಕೊಕ್ಕರೆಗಳೆಲ್ಲ ಕುತ್ಕೊಂಡು ಫುಲ್ಲು ವೈಟ್ ಕಲರ್ ಗಲೀಜೆ ಮಾಡಿಬಿಟ್ಟಿತ್ತು. ಗೊಬ್ಳಿ ಮರ ಚೆನ್ನಾಗಿ ಬಲ್ತ್ಬಿಟ್ರೆ ಮನುಷ್ಯಗಳ ಕಾಲಿಗೆ ಒಳ್ಳೆ ಸಾಮಾನಂತೆ. ಅಣ್ಣ ಕೂಡ ಮನೆ ಹತ್ರ ಒಂದೆರಡು ಹಸುಗಳನ್ನ ಸಾಕೊಂಡಿದ್ದಾನೆ. ಅದಕ್ಕೆ ನಮ್ಮ ದೊಡ್ಡಪ್ಪ ತಿಂಡಿ ತಿನ್ನಿಸ್ತಾ ಇದ್ರು. ಹಸುಗಳ್ದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋದೆ, ಅದು ತಿರುಗೇ ನೋಡ್ತಿರ್ಲಿಲ್ಲ.
ಹೊಯ್ ಹೊಯ್.
ಏ ಇಲ್ಲ, ಏ ಬೇಡ ಕಣವ, ಹೋಯ್ತು. ಹಾಂ
ಏನೇ ಹೇಳಿ ಹಳ್ಳಿ ಜೀವನ ಒಂಥರ ಚೆನ್ನಾಗಿರುತ್ತೆ. ನಮ್ಮೂರಿಗಿಂತ ಇದು ಸ್ವಲ್ಪ ಹಳ್ಳಿನೇ, ನಮ್ಮೂರು ಸ್ವಲ್ಪ ಗದ್ದೆ ಹಳ್ಳಿ ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಊರು ಹಳ್ಳಿನೇ, ಆದರೆ ಎಲ್ಲರೂ ಪೂರ್ತಿ ಇಂಪ್ರೂವ್ ಆಗಿಬಿಟ್ಟಿದ್ದಾರೆ. ನಮ್ಮ ದೊಡ್ಡಮ್ಮನ ಮನೆ ನಮ್ಮನೆ ಥರ ಸೇಮ್ ಪ್ರಕೃತಿ ಮಧ್ಯಾಹ್ನ ಇರೋದು, ಸುತ್ತಮುತ್ತ ಗಿಡ ಮರಗಳಿದೆ. ನಮ್ಮ ಅಜ್ಜಿ ಕೂಡ ಸಾವಿಗೆ ಬಂದಿದ್ದರು. ಸಾವಿಂದ ಬಂದು ಸ್ನಾನ ಮಾಡ್ಕೊಂಡು ತಲೆ ಬಾಚ್ಕೋತಾ ಇದ್ದಾರೆ. ಕಿಟಕಿನೇ ಅವ್ರ ಡ್ರೆಸ್ಸಿಂಗ್ ಟೇಬಲು, ಕಿಟಕಿನೇ ಅವ್ರ ಕನ್ನಡಿ. ನಮ್ಮ ಅಣ್ಣನ ಮಗಳು ಸ್ಕೂಲಿಗೆ ಹೋಗಿದ್ದು ಬಂದ್ಲು.
ಓಯ್, ಚಪ್ಪಲಿ ಹಾಕೋ ಹೋಗ್ಬೇಕು.
ಬವ್ವ ಎಲ್ಲಿಗೆ ಹೋಗಿದ್ದೆ?
ಎಲ್ಲೋಗಿದ್ದೆ?
ಎಲ್ಲೋಗಿದೆ
ಆ?
ಹೇಳು, ಎಲ್ಲೋಗಿದೆ ಚಿನ್ನಮ್ಮ?
ಎಲ್ಲೋಗಿದ್ದೈತಿ ರಿಕೋ?
ಇಲ್ಲೇ ನಿಂತ್ಕಲ್ ಫೋಟೋ ತಕತಾನೆ.
ಕೊಡ ಕೊಡ.
ಬಿಡವ ಬಿಡವ ಬಿಡವ, ಆಯ್ತು.
ಏ
ಯಾರು ಚಾಕ್ಲೇಟ್ ಇಸ್ಕೋ, ಅಜ್ಜಿ ಹತ್ರ ಚಾಕ್ಲೇಟ್ ತಕೋ ಇಸ್ಕೋ. ಅಲ್ಲಿ ಚಾಕ್ಲೇಟ್ ಕೊಡವ.
ಕೊಡುದಲ್ಲ ಸುಮ್ಗಿರು, ಅಲ್ಲ ಅಳತಿ ಇದು ಮಾಡ್ತಾ. ಚಾಕ್ಲೇಟ್ ಬೇಡವಾ? ಹೋಗು, ಚಾಕ್ಲೇಟ್ ಬೇಡ, ಹೋಗ್.
ಇಲ್ಲಿ ಬಾ, ಇಲ್ಲಿ ಅಜ್ಜಿ ಚಾಕಿ ಕೊಡ್ತಾ ಪಾಪ.
ಬಟ್ಟೆ ಬಿಚ್ಚಾಕ್ಬೇಕಂತೆ.
ಬ್ಯಾಗಲ್ಲಿ ಏನು ತಗೊಂಡೋಗಿದ್ಯಾ? ಹಾ, ಚಾಕಿ ತಗೊಂಡೋಗಿದ್ಯಾ? ತೋರ್ಸು, ತಗೋಬಾ, ತೋರ್ಸು,
ಬ್ಯಾಗ್.
ತಗೋ ಬ್ಯಾಗ್ ತಗೊಂಬ. ಅಲ್ಲೇ ಬಿಚ್ಚಿ ತೋರ್ಸು, ನಮ್ಮನ್ನ ಮುಡ್ಸ್ಕೋಬೇಡ.
ಎಲ್ಲ ತೋರ್ಸು ಮೇಲೆ ಬಾಯಿ ಅಲ್ಲಿ ಗೋಬರ್ ಮುಡ್ಸ್ಕೋಬಾರ್ದು.
ಎಲ್ಲಿ ತೋರ್ಸು, ತೆಗಿ ತೆಗಿ.
ನೀರಿನ ಬಾಟ್ಲು
ಚಾಕಿ ತಗೋಗಿದ್ದೀನಿ ಅಂತ ಅವಳೆ.
ತಕೋಗಿದ್ಯಾ?
ಏನು ಕೊಟ್ರು ಚಿನ್ನು?
ಇನ್ನೇನು ಇಲ್ಲ. ಅದೇ
ಪಾಪ ಸುದಿ
ಅದೇನು ತಿಂದೆ, ಬಾಯಿನ ತೊಳೆದಿಲ್ಲ.
ಸುದಿ
ಅನ್ನ ಕೊಟ್ರ?
ಹ್ಮ್.
ಅನ್ನವ ಆ ಮೊಟ್ಟೆ ಕೊಟ್ರ? ಮೊಟ್ಟೆನೂ ತಿಂದ್ಯಾ? ಬಾಯಿ ತೊಳೆದಿದೆ?
ಸುದಿ
ಹೇ
ಕೊಳಕಿ ಕೊಳಕಿ ಸುದಿ.
ಹಾಕು ಒಳಕ್ಕೆ.
ಅಯ್ಯ ಹೋಯ್ತು, ಬಾಗ್ಲು ಹೋಯ್ತು.
ಕೆಲಸನ ಮಾಡ್ತಾರ ಮಟ್ಟಿನ ಏನ್ ಬಂದು ಮಂಕ ನೆನ್ನ ಗುರುವಾರ ಸೋಮವಾರ ಆಗಿತ್ತು. ಆ ತೊಳೆದ್ಬಿಟ್ಟು ಹಾಕಂತ ಹಾಕ ಹೇಳಿಲ್ಲ ಕಣ್ ಇವತ್ತೇ ಮಂಗಳೂರು.
ಏನು
ಈ ಹೂ ಯಾವುದು ಅಂತ ಗೊತ್ತಾ? ಇದು ರೋಜಾಳು ಹೂವು ಅಂತ ನಾವು ಕರಿತಿದ್ವಿ. ಈಗಂತೂ ಎಲ್ಲ ಕಡೆ ಇದ್ರ ಗಿಡದಲ್ಲಿ ಗಿಡದ ತುಂಬ ಹೂ ಬಂದಿದೆ. ನಮ್ಮೂರಿನಲ್ಲೂ ಕೂಡ ನಾವು ವಾಕು ಹೋಗುವಾಗ ತುಂಬ ಗಿಡಗಳಿದೆ ಈ ಥರ. ನಿಮಗೆ ನಾನು ವಾಕು ಹೋಗುವಾಗ ಏನಾದರೂ ವೀಡಿಯೋ ಮಾಡ್ಕೊಂಡ್ರೆ ತೋರಿಸ್ತೀನಿ. ಇಲ್ಲಿ ನೋಡಿ, ಹುಣಸೆ ಮರದಲ್ಲಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ರೋಜಾಳ್ ಗಿಡದಲ್ಲಿ ಒಂಥರ ಕಪ್ಪು ಕಲರ್ದು ಹಣ್ಣು ಬರುತ್ತೆ, ಅದನ್ನು ನಾವು ಚಿಕ್ಕವರಿದ್ದಾಗ ತಿಂತಿದ್ವಿ. ಇಲ್ಲಿ ನೋಡಿ, ಮರಳೆ ಹೂ ಗಿಡನ ಮನೆ ಹತ್ರ ಹಾಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಮೊಗ್ಗು ಬಂದಿದೆ ಅಂತ. ಮೇಲೆಲ್ಲ ಹೂ ಬಿಟ್ಟಿದೆ, ಆದರೆ ಅದನ್ನು ಕೀಳೋದಕ್ಕಾಗಲ್ಲ ಅಂತ ಅಲ್ಲೇ ಹೂವೆಲ್ಲ ಬಿಟ್ಟಿದ್ದಾರೆ. ಇದ್ರ ಘಮ ತುಂಬಾ ಚೆನ್ನಾಗಿದೆ.
ನಾವು ಬೇಗ ಊರಿಗೆ ಹೋಗೋಣ ಅಂತ ಒಂದೂವರೆ ಅಷ್ಟರಲ್ಲೆಲ್ಲ ಬಸ್ ಸ್ಟ್ಯಾಂಡಿಗೆ ಬಂದ್ವಿ.
ಹಾ ಹ್ಞೂ, ಆಡ್ ಹೊರಿ ತಗೋತಿದ್ದೀನಿ.
ಬಸ್ ಸ್ಟ್ಯಾಂಡಲ್ಲಿ ಒಂದು ಪೆಟ್ಟಿ ಅಂಗಡಿ ಹತ್ರ ಒಂದು ಆಡು ಮೇವನ್ನು ಮೇಯ್ತಿತ್ತು.
ಸುಮ್ಮನೆ ಚೆನ್ನಾಗೈತೆ ಅಂತ. ಚೆನ್ನಾಗಿಲ್ವಾ?
ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲೂ ಇವತ್ತು ತೀರೋಗಿರೋ ಹುಡುಗಂದು ಫೋಟೋವನ್ನು ಹಾಕಿದ್ದಾರೆ.
ಚೆನ್ನಾಗಿಲ್ವಾ?
ನೋಡಿದಾಗ ನಿಜವಾಗ್ಲೂ ಕರಳು ಕಿವುಚತ್ತೆ. ಇವನಿಗೆ ಮದುವೆ ಆಗಿ ಈಗ ಐದು ವರ್ಷನೋ ಆರು ವರ್ಷನೋ ಆಗಿದೆ. ಮೂರು ವರ್ಷದೋ ನಾಲ್ಕು ವರ್ಷದೋ ಒಂದು ಗಂಡು ಮಗು ಇದೆ. ಪ್ರೀತಿ ಮಾಡಿ ಮದುವೆ ಆಗಿದ್ದು, ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಆಗಿದ್ದ. ಚಿಕ್ಕ ವಯಸ್ಸಿಗೆ ಹೋಗ್ಬಿಟ್ಟ. ಈಗ ಹೆಂಡತಿ ಮಕ್ಕಳು ಮತ್ತು ಅವ್ರ ಅಪ್ಪ ಅಮ್ಮ ಎಲ್ಲರಿಗೂ ತುಂಬ ನೋವು ಕೊಟ್ಟೆ ಹೋದ. ನಮ್ಮ ಹಳ್ಳಿಗಳಲ್ಲೂ ಕೂಡ ಇವಾಗ ಗದ್ದೆ ಬೈಲು ಅದು ಇದು ಅನ್ನೋದೇನಿಲ್ಲ, ಎಲ್ಲ ಕಡೆ ಮನೆಗಳನ್ನ ಮಾಡ್ಕೋತಿದ್ದಾರೆ. ಗದ್ದೆ ಹೊಲ ಎಲ್ಲವನ್ನು ಸೈಟ್ ಮಾಡ್ತಾ ಇದ್ದಾರೆ. ಊರಲ್ಲಿ ಮಳೆ ಬಂದು ತುಂಬ ದಿನ ಆಗಿತ್ತು. ಇದ್ದಕ್ಕಿದ್ದ ಹಾಗೆ ಜೋರು ಗಾಳಿ ಬರೋದಕ್ಕೆ ಶುರುವಾಯಿತು. ನಮಗೆ ಗೊತ್ತಾಯಿತು ಇವತ್ತು ಮಳೆ ಬಂದೇ ಬರುತ್ತೆ ಅಂತ.
ಹ್ಮ್, ಮಳೆ ಬರುತ್ತೆ ಅನ್ಸತ್ತೆ.
ಸದ್ಯಕ್ಕೆ ಬೇಗ ಬಸ್ ಬಂದರೆ ಹೊರಟೋಗೋಣ ಅಂತ ಅಂದ್ಕೊಂಡ್ವಿ.
ಟೈಮ್ ನೋಡ್ತೀನಿ.
ಆದರೆ ಬಸ್ ಬರಲೇ ಇಲ್ಲ. ಬಸ್ ಸ್ಟ್ಯಾಂಡ್ನಲ್ಲಿ ನಾವು ಕಮ್ಮಿ ಅಂದರೂ ಎರಡು ಗಂಟೆ ಮೇಲೆ ಕಾಯ್ದಿದ್ದೀವಿ.
ಓಹೋ, ಗುಡುಗ್ತೈತೆ.
ಸದ್ಯ ಬಸ್ ಬಂದ್ರು ಬಸ್ ಹೋಗ್ಬೋದಲ್ಲ.
ಹಳೆ ಫೋನಲ್ಲಿ ಮುಖ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿತ್ತು, ಅಂದರೆ ಸ್ವಲ್ಪ ಬ್ಲರ್ ಆಗುತ್ತೆ ಅಂತ ಅಂದ್ಕೊಂಡೆ. ಈ ಫೋನಲ್ಲಂತೂ ಫುಲ್ ಮುಖ ಹೆಂಗಿದೆ ಹಾಗೆ, ಒಂದು ಕಲೆ ಇದ್ದರೆ ಕಲೆ, ಒಂದು ಗುಳ್ಳೆ ಇದ್ದರೆ ಗುಳ್ಳೆ ಎಲ್ಲ ಕಾಣಿಸ್ತಿದೆ. ನಾನು ಯಾವಾಗಲೂ ನಿಮ್ಗೆ ಹೇಳ್ತಿರ್ತೀನಿ, ನಾವು ಯಾವ ಕಡೆ ಹೋಗಬೇಕೋ ಆ ಕಡೆ ಬಸ್ ಬರಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಬಸ್ ಹೋಗ್ತಿದೆ. ನಾವು ಯಾವ ಕಡೆಗೆ ಹೋಗಲ್ವೋ ಆ ಕಡೆಗೆ ಚೆನ್ನಾಗಿ ಬಸ್ ಹೋಗುತ್ತೆ. ಇಲ್ಲೊಬ್ಬರು ನಮಗೆ ಸೌತೆಕಾಯಿ ತಂದು ಕೊಟ್ಟರು. ನಾನೇನೋ ಸೌತೆಕಾಯಿ ತಿಂತ ಕೂತ್ಕೊಂಡೆ. ಮಳೆ ಬಂದೇ ಬಿಡ್ತು. ಆಮೇಲೆ ನಾವಿಲ್ಲಿ ಅಂಗಡಿ ಹತ್ರ ಶೀಟ್ ಹಾಕಿದ್ರು, ಅಲ್ಲಿಗೆ ಹೋಗಿ ನಿಂತ್ಕೊಂಡ್ವಿ.
ಇವಳು ಬಟ್ಟೆ ಇಲ್ವಲ್ಲ. ಅಯ್ಯೋ, ನನ್ನ ಆಡ್ ಮರಿ ಏನು ತಕ್ಕ ತಕ್ಕ ಕೂತದ ನಮ್ಮ ಎಮ್ಮಿ ಕೋಟಿ.
ಏ ಇಲ್ಲ, ಮಳೆ ಬತ್ತೈತೆ ಅಂತ ಮಳೆ ಮಳೆ ತೆಗಿತಾ ಇದ್ದೀನಿ.
ತಾಯಿ ಹನಿ ಬೀಳ್ತದೆ.
ಪೆಟ್ಟಿ ಅಂಗಡಿ ಅಂತ.
ಅಯ್ಯೋ, ತಕೋ ತಕೋ.
ಹಳ್ಳಿಯಿಂದ ಹೋಗಿ ಸಿಟಿಲಿರೋರ್ಗೆ ಅಥವಾ ನಮ್ಮ ವಯಸ್ಸಿನವ್ರಿಗೆ ಗೊತ್ತಿರುತ್ತೆ, ಪೆಟ್ಟಿ ಅಂಗಡಿ ಅಂದರೆ ನಮಗೆಲ್ಲ ಏನು ಎಮೋಷನ್ನು, ಎಷ್ಟು ಎಮೋಷನ್ ಅಂತ. ಈಗಲೂ ಸಹ ನಮ್ಮ ಹಳ್ಳಿಗಳಲ್ಲಿ ಪೆಟ್ಟಿ ಅಂಗಡಿಗಳಿದೆ. ಇವರು ನಮ್ಮ ಹಿರಿ ಮಾವನ ಹೆಂಡತಿ ತಂಗಿ. ಅವರು ಸಂಪಿಗೆ ಹೂ ಮುಟ್ಕೊಂಡು ಬಂದರು. ಅದ್ರ ಘಮ ಚೆನ್ನಾಗಿತ್ತು, ಅದಕ್ಕೆ ನಾನು ಸಂಪಿಗೆ ಹೂ ವಿಡಿಯೋ ಮಾಡಿಕೊಂಡೆ.
ಮೂರು ಕಟ್ಟೆಗೆ ಬಂದಳೇನೋ.
ಗಾಳಿನಲ್ಲಿ ಶುರು ಆಗಿದ್ದು, ಸೋನೆ ಬಂದಿದ್ದು, ಜೋರು ಮಳೆನೇ ಬರೋದಕ್ಕೆ ಶುರು ಆಗೋಯ್ತು. ಸದ್ಯಕ್ಕೆ ಆ ಹುಡುಗನ ದಫನ ಎಲ್ಲ ಆದಮೇಲೆ ಬಂತು, ಇಲ್ಲ ಅಂತ ಹೇಳಿದರೆ ಅದು ಕಷ್ಟ ಆಗ್ತಿತ್ತು. ಬೆಂಕಿ ಇಡ್ತಾರೆ ಇಲ್ಲಿ, ಇಲ್ಲಿ ಯಾರೂ ಹೂಳೋದಿಲ್ಲ, ಬೆಂಕಿಗೆ ಇಡೋದು.
ಹೆಣ್ಣು ಬೆಂದೋಗದ ಅಕ್ಕ, ಅಯ್ಯ ಬೆಂದೋಗದ.
ಯಾವ ಮಳೆ ಬರಲಿ, ಏನಾದರೂ ಬರಲಿ, ಪಾಪ ತಮ್ಮ ಕೆಲಸಗಳಿಗೆ ಹೋಗಲೇಬೇಕಲ್ವ. ಇಲ್ಲಿ ಟೆಂಪೋ, ಎಳ್ನೀರ್ದು ಗಾಡಿ ಎಲ್ಲ ಹೋಗ್ತಾನೆ ಇದೆ. ಕಾರ್ ಆಗಿದ್ದಕ್ಕೆ ನೆನೆಯೋದಿಲ್ಲ ಅಲ್ವಾ, ಹಾಗಾಗಿ ಕಾರಲ್ಲಿ ಹೋಗೋರು ಹೋಗ್ತಾ ಇದ್ದಾರೆ. ನಾವು ಹೋಗೋರ್ನ ಬರೋರ್ನ ಕುತ್ಕೊಂಡು ನೋಡ್ತಾ ಇದ್ದೀವಿ. ಇಲ್ಲೊಬ್ಬರು ನಮ್ಗೆ ಅಕ್ಕ ಆಗಬೇಕು, ಅವಳು ನೋಡಿ ಮಾತಾಡ್ಸ್ಕೊಂಡು ಸ್ಕೂಟ್ ಹತ್ಕೊಂಡು ಹೋಗ್ತಿದ್ದಾಳಲ್ವ. ನನ್ನ ಲೈಫಲ್ಲಿ ಅವಳೊಬ್ಳಿಗೇನೆ ಮಾಡುಗೆಲ್ಲಾಗಿ ಹೋಗಿರೋದು, ಅಂದರೆ ಮದುವೆ ಹುಡುಗಿ ಜೊತೆ ನಮ್ಮ ಕಡೆ ಮಾಡುಗಲಾಗಿ ಅಂತ ಹೋಗ್ತಾರೆ, ಅವಳ ಜೊತೆ ಹೋಗಿರೋದು. ಇಲ್ಲಿ ನೋಡಿ, ಇದು ಎರಡನೇ ಬಸ್ಸು. ನಾವು ಯಾವ ಕಡೆ ಹೋಗಲ್ವೋ ಆ ಕಡೆಗೆ ಹೋಗ್ತಾ ಇದೆ. ಅಂದರೆ ಮಂಡ್ಯದ ಕಡೆ ಹೋಗ್ತಿದೆ. ಈ ಕಡೆ ಹೋದರೆ ಮಂಡ್ಯ ಹೋಗುತ್ತೆ, ನಾವು ಶ್ರೀರಂಗಪಟ್ಟಣದ ಕಡೆ ಹೋಗಬೇಕು. ನೀರು ನೋಡಿ ಹೊಳೆ ಹರಿಯೋ ಥರ ಹರಿತಾ ಇದೆ.
ಕಾಯ್ಕೊಂಡ್ರ ಆಗುಲ್ಲ ಇವ್ರ.
ಹಾ,
ಸಾಲ್ಬೇಕ ಅಲ್ಲಿಂದ ಬಂದದ್ ಗೊತ್ತ ಬಿಡ್ಬೇಕು ಬಸ್ಸ.
ಏನ್ ಇಟ್ಕೊಬರ್ಕ?
ಆಡುಗಳಿದ್ದಾವಂತೆ.
ಯಾರು ಬಿಟ್ಟಿರೋರು?
ನೋಡಿ, ನಾವೇನು ಛತ್ರಿನೇ ಕಾಯೋದಿಲ್ಲ, ಒಂದು ಚೀಲ ಇದ್ರೆ ತಲೆ ಮೇಲೆ ಹಾಕ್ಕೊಂಡು ಹೊರಟೋಗ್ತೀವಿ. ಅಂದರೆ ಇವಾಗ ಸ್ವಲ್ಪ ಮಳೆ ಕಡಿಮೆ ಆಯಿತು. ಮಳೆ ಕಡಿಮೆ ಆಯಿತು ಅಂತ ಅಂದ್ಕೊಂಡ್ವಿ, ಮತ್ತೆ ಮಳೆ ಬಂತು.
ಮಗಳನ್ನ ಬಸ್ ಹತ್ಸಕ್ ಬಂದ್ರಾ? ಏನಮ್ಮ, ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ ನಿಮ್ ಮಗಳದು?
ಯಾರು?
ಮೂವತ್ತಾಯ್ತು.
ಮೂವತ್ತು ವರ್ಷ ಆಯ್ತಾ? ಮೂವತ್ತು ವರ್ಷದ ಮೇಲೂ ನೀವು ಬಸ್ ಹತ್ಸಕ್ ಬಂದಿದ್ದೀರಾ ನೋಡಿ. ಅದಕ್ಕೆ ತಾಯಿ ಪ್ರೀತಿ ಅನ್ನೋದು. ಬಿಡ್ರಿ, ಮುಖ ತೋರ್ಸ್ರಿ. ಹ್ಮ್.
ನೋಡಿ, ಸಾವಿಗೆ ಬಂದಿದ್ದ ತಮ್ಮ ಮಗಳನ್ನ ಮನೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸಿ ಬಸ್ ಹತ್ಸೋದಕ್ಕೆ ಅಂತ ಅವರಮ್ಮ ಕರ್ಕೊಂಡು ಬಂದಿದ್ದಾರೆ. ಮಳೆ ಸ್ವಲ್ಪ ಹೊತ್ತು ನಿಂತಿತ್ತು, ಮತ್ತೆ ಬಂತು. ಸ್ಕೂಟಲ್ಲಿ ಹೋಗೋರೆಲ್ಲ ಬಂದು ಬಂದು ಎಲ್ಲ ನಿಂತ್ಕೋತಾ ಇದ್ದಾರೆ. ನೋಡಿ, ಇದು ಮೂರನೇ ಬಸ್ಸು. ನಾವು ಯಾವ ಕಡೆ ಹೋಗಲ್ವೋ ಆ ಕಡೆಗೆ ಮೂರನೇ ಬಸ್ ಬಂದಿದ್ದಿದ್ದು. ಮತ್ತೆ ಸ್ವಲ್ಪ ಮಳೆ ಕಡಿಮೆ ಆಯಿತು. ಸ್ಕೂಟರ್ನಲ್ಲಿ ನಿಂತಿದ್ದವರೆಲ್ಲ ಸ್ಕೂಟರ್ ಹತ್ತಿ ಹತ್ತಿ ಹೋಗ್ತಾ ಇದ್ದಾರೆ. ಆದರೆ ನಮಗೆ ಮಾತ್ರ ಬಸ್ ಬರಲೇ ಇಲ್ಲ. ನೋಡಿ, ಸ್ಕೂಟರ್ನಲ್ಲಿ ಹೋದರೆ ಒಂದು ಟೂ ಅವರ್ಸ್ ಅಥವಾ ತ್ರೀ ಅವರ್ಸ್ ಕೆಲಸ.
ಎಷ್ಟನೇ ಬಸ್ ಇದು?
ಐದ್ನೇದು.
ಐದನೇದು.
ನೀವು ನಂಬ್ತಿರೋ ಬಿಡ್ತಿರೋ, ಬಂದಿದ್ದ ಬಸ್ಸೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಐದು ಬಸ್ ಹೋಗೋವರೆಗೂ ನಮ್ಮ ಬಸ್ ಬರಲೇ ಇಲ್ಲ. ಕೊನೆಗೆ ಬಂತು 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 ಬಂತು. Full rush. Rush ಅಂತ ನಾವು ಆ ಬಸ್ ಬಿಡೋದಕ್ಕಾಗತ್ತಾ? ಆ ರಶಲ್ಲೇ ಬಸ್ ಹತ್ಕೊಂಡ್ವಿ. ಸದ್ಯಕ್ಕೆ ನಮಗೆ ನೆಕ್ಸ್ಟ್ ಊರು ಅರಕೆರೆನಲ್ಲಿ ಸೀಟ್ ಸಿಕ್ತು. ಇಲ್ಲ ನನ್ನ ಫ್ರೆಂಡ್ ಸುಮಿ, ವಾಕಿಂಗ್ ಫ್ರೆಂಡ್ ಇದ್ದಾರಲ್ವ, ಅವ್ರ ಅಂಗಡಿ ಇಟ್ಕೊಂಡಿರೋದು ಚಿರಾಗ್ ಕಂಪ್ಯೂಟರ್ ಸೆಂಟರ್ ಅಂತ. ನಮಗೇಂತ್ರು ಶ್ರೀರಂಗಪಟ್ಟಣಕ್ಕೆ ಬಸ್ ಸಿಗಲಿಲ್ಲ, ಮಂಡ್ಯದ ಕೊಪ್ಪಲು ಅಂತ ಇದೆ, ಅಲ್ಲಿ ಇಳ್ಕೊಂಡ್ವಿ. ಇದೇ ಬಸ್ಸಿಗೆ ಬಂದಿದ್ದು ನಾವು. ಇವತ್ತಿಲ್ಲಿ ಹಬ್ಬ ಇದೆ, ಹಾಗಾಗಿ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ.
ಪರ ಕೂಡ ಇದೆ, ನಾನ್ ವೆಜ್ ಊಟ. ನಾವೇನಾದರೂ ಸ್ನಾನ ಮಾಡ್ಕೊಂಡು ಬಂದಿದ್ರೆ ಹೋಗಿ ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಆದರೆ ಸ್ನಾನ ಮಾಡ್ಕೊಂಡು ಬಂದಿರಲಿಲ್ಲ ಅಲ್ವಾ, ಮನೆಯಲ್ಲೂ ತಿನ್ನಲಿಲ್ಲ, ಅಲ್ಲಿ ಮಾವನ ಮನೇಲೂ ತಿನ್ನಲಿಲ್ಲ, ದೊಡ್ಡಮ್ಮನ ಮನೇಲೂ ತಿನ್ನಲಿಲ್ಲ. ಸ್ನಾನ ಮಾಡಿದ್ರೆ ಎಲ್ಲಾದರೂ ತಿನ್ನಬಹುದಾಗಿತ್ತು, ಇಲ್ಲೂ ತಿನ್ನಲಿಲ್ಲ. ಹೊಟ್ಟೆ ಅಂತೂ ಚೆನ್ನಾಗಿ ತಾಳ ಹಾಕ್ತಿತ್ತು. ಇಲ್ಲೆಲ್ಲ ಹಸು ಫಾರಮ್ಗಳನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಜೋಳ ಜೋಳ ಮತ್ತು ಫಾರಮ್ ಹುಲ್ಲೆಲ್ಲ ಆಟೋಗಳಲ್ಲಿ ತಗೊಂಡು ಹೋಗ್ತಾರೆ. ಎತ್ತಿನ ಗಾಡಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ನನಗೂ ಎತ್ತಿನ ಗಾಡಿ ನೋಡೋಕೆ ಖುಷಿ ಆಗುತ್ತೆ, ನೀವು ಕೂಡ ನೋಡಿದ್ರೆ ಖುಷಿ ಆಗುತ್ತೆ ಅಂತ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ, ಕಾಯಿ ಕಂಟದ ಗಾಡಿ ಬರ್ತಿದೆ. ಇವಾಗ ಅದನ್ನು ಕೂಡ ದುಡ್ಡು ಕೊಟ್ಟು ತೊಗೊತಾರೆ. ನಮ್ಮ ಹಳ್ಳಿ ಒಳಗಡೆ ಬರ್ತಾರೆ ಅಂದರೆ ನಂಬ್ತೀರಾ? ಕಾಯಿ ಮೊಟ್ಟೆ ಮತ್ತು ಕಂಟದ್ದು ತಗೋತೀವಿ ಅಂದ್ಕೊಂಡು ಆಟೋಗಳಲ್ಲೇ ಊರೊಳಗಡೆನೆ ಬರ್ತಾರೆ. ಅದನ್ನು ಕ್ವಿಂಟಲ್ಗೆ ಇಪ್ಪತ್ತು ಸಾವಿರ ಅಂತ ಹೇಳ್ತಿದ್ರು, ಅದು ನಂಗೆ ಸರಿ ಗೊತ್ತಿಲ್ಲ. ನನ್ನ ಪಕ್ಕ ಯಾರೋ ಇದ್ದರು, ಅವರು ಆ ರೀತಿ ಹೇಳ್ತಿದ್ರು ಕಾಯಿ ಕಂಟಕ್ಕೆ ಒಂದು ಕ್ವಿಂಟಲ್ಗೆ ಇಪ್ಪತ್ತು ಸಾವಿರ ಅಂತ. ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ನನ್ನ ಅಪ್ಪನ ಬಗ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. Negative side of my father ಅಂತ ಹೇಳಬೇಕಂತ. ಯಾವ ಹೆಣ್ಮಕ್ಳು ಅದನ್ನು ಹೇಳೋದಕ್ಕೆ ಇಷ್ಟಪಡಲ್ಲ, ಬಟ್ ಕೆಲವೊಂದು ಹೇಳಬೇಕಾದ ವಿಚಾರಗಳಿವೆ, ಅದನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಯಾವಾಗಲೂ ಜಾಸ್ತಿ ಭತ್ತ ಮತ್ತು ಕಬ್ಬನ್ನು ಬೆಳಿತೀವಿ. ಸೊ ಇವಾಗ ಭತ್ತ ಕಟಾವಿಗೆ ಬಂದಿದೆ. ಈ ಟೈಮ್ನಲ್ಲಂತೂ ಮಳೆ ಬರ್ತಾನೆ ಇರುತ್ತೆ. ಇವಾಗ ತುಂಬ ಹಿಂಸೆ, ಆ ಭತ್ತ ಕುಯ್ದು ಬಡ್ದು ಅದೆಲ್ಲ ಮಾಡೋದಕ್ಕೆ ತುಂಬ ಹಿಂಸೆ ಆಗುತ್ತೆ. ಆದರೆ ಇವಾಗೆಲ್ಲ ಮಿಷಿನ್ಗಳು ಬಂದಿದೆ, ಪ್ರತಿಯೊಂದಕ್ಕೂ ಭತ್ತ ಕುಯ್ಯೋದಕ್ಕೆ, ಭತ್ತ ಬಡಿಯೋದಕ್ಕೆ ಎಲ್ಲದಕ್ಕೂ ಮಿಷಿನ್ ಬಂದಿರೋದ್ರಿಂದ ಅಷ್ಟು ಕಷ್ಟ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಎಲ್ಲ ಕಟಾವಿಗೆ ಬಂದು ನಿಂತಿದೆ. ನಾನು ಕರಿಘಟ್ಟದ ವಿಡಿಯೋದಲ್ಲಿ ಒಂದು ಬೆಕ್ಕು ತೋರಿಸಿದ್ದೆ, ಅದು ಕಾಡು ಬೆಕ್ಕಂತ. ಲಲಿತಾ ಸಿಸ್ಟರ್, ನೀವು ಹುಲಿ ಕಲರ್ ಇರುತ್ತೆ ಅಂತ ಹೇಳಿದ್ರಿ. ನಮ್ಮ ಗದ್ದೆಲಿ ಒಂದು ಸಲ ಬೆಕ್ಕಿನ ಮರಿ ಸಿಕ್ಕಿತ್ತು ಅಂತ ನಮ್ಮ ಅತ್ತೆ ತಂದಿದ್ರು. ಅದು ಕಾಡ್ಬೇಕಂತ ಅವ್ರಿಗೆ ಹೇಳ್ತಿದ್ರು. ಅದು ಉಗುರುಗಳು ತುಂಬ ಶಾರ್ಪ್ ಇತ್ತು ಮತ್ತು ಮಾಮೂಲಿ ಬೆಕ್ಕಿಗಿಂತ ಫುಲ್ಲು ರಫ್ ಆಗಿತ್ತು. ಹಾಗಾಗಿ ಅದನ್ನು ಸಾಕೋದು ಕಷ್ಟ ಅಂತ ಮತ್ತೆ ತೊಗೊಂಡೋಗಿ ಗದ್ದೆ ಹತ್ರನೇ ಬಿಟ್ಟು ಬಂದರು. ಅದಕ್ಕೆ ನಾನು ಕೂಡ ಅದನ್ನು ಕಾಡಬೇಕಂತ ಅಂದ್ಕೊಂಡೆ, ಯಾಕಂದರೆ ಅಲ್ಲಿ ಬೆಕ್ಕನ್ನು ಸಾಕೋರು ಯಾರಿರ್ತಾರೆ ಅಂತ. ಅಥವಾ ಬೆಟ್ಟದ ಕೆಳಗಡೆ ಒಂದಷ್ಟು ಜನಗಳಿದ್ದಾರೆ, ಒಂದಷ್ಟು ಮನೆಗಳಿದೆ, ಅವ್ರು ಯಾರಾದರೂ ಸಾಕಿರೋ ಬೆಕ್ಕಿರಬಹುದು ಅದು. ಧನ್ಯವಾದಗಳು.